ಇದು ಕರ್ನಾಟಕದ ಕಳೆದ ಎಂಪಿ ಚುನಾವಣೆಯಲ್ಲಿ ಕೂಡ ಎಲ್ಲಿ ಕೂಡ ಇದು ನಡೆದೋಗಿದೆ ಇದು. ಅದೇ ರೀತಿಯಲ್ಲಿ ನೋಡಿ, ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಬಿಜೆಪಿ ಸರ್ಕಾರ ಬಹುಮತದಿಂದ ಬರೋದಿಲ್ಲ ಅಂತ ಒಂದು ಅಭಿಪ್ರಾಯ ಇದ್ದಿದ್ದು, ಅಲ್ಲಿ ಕೂಡ ಈ ಕೆಲಸನ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಮಾಡಿದ್ದು ಬೇರೆ ಪಕ್ಷಗಳಿಗೆ ಹೋಗ್ತಕ್ಕಂಥ ಮತಗಳ ಹೆಸರನ್ನು ತೆಗೆದುಹಾಕಿದ್ದಲ್ಲಿ ತಮ್ಮ ಪಕ್ಷಕ್ಕೆ ಬರ್ತಕ್ಕಂಥ ಮತಗಳ ಸಂಖ್ಯೆನ ಎಲ್ಲಿ 10 ಲಕ್ಷ ಮತಗಳಿದ್ರಲ್ಲಿ 15 ಲಕ್ಷಗಳು ವೋಟಿಂಗ್ ಆಗಿರ್ತಕ್ಕಂಥದ್ದು ಸಾಕಷ್ಟು ಉದಾಹರಣೆಗಳು ಇವತ್ತು ಬಯಲಿಗೆ ಬಂದಿದೆ. ಇವತ್ತ ಸ್ನೇಹಿತರೆ, ಬಿಹಾರದಲ್ಲಿ ಸುಮಾರು 85 ಲಕ್ಷ ಮತದಾರರ ಹೆಸರುಗಳನ್ನು ಕಿತ್ತಾಕಿದ್ದಾರೆ. ಸರ್ಕಾರ ಹೇಳ್ತಾ ಇರೋದು ಅಥವಾ ಚುನಾವಣೆ ಆಯೋಗ ಹೇಳ್ತಾ ಇರೋದು ಏನಂದ್ರೆ, ಅವರು ಸುಮಾರು ಜನ ಸತ್ತೋಗಿದ್ದಾರೆ, ಅಲ್ಲಿ ಬೇರೆ ಬೇರೆ ದೇಶದಿಂದ ಬಂದಂತ ಅವರು ಉಳ್ಕೊಂಡಿದ್ದಾರೆ, ಇವನ್ನೆಲ್ಲನೂ ನಾವು ಪರಿಷ್ಕರಣೆ ಮಾಡ್ತಾ ಇದೀವಿ. ಜೊತೆಗೆ ಬೇರೆ ರಾಜ್ಯದಿಂದ ಬಂದಂತ ವಲಸೆ ಕಾರ್ಮಿಕರು ಅವರ ರಾಜ್ಯದಲ್ಲಿ ಅಲ್ಲಿ ಮತ ಒಂದು ಹೊಂದಿದ್ದು ಇಲ್ಲಿ ಎರಡನೇ ರೀತಿಯಲ್ಲಿ ಒಂದು ಮತಪತ್ರವನ್ನು ಪಡ್ಕೊಂಡಿದ್ದಾರೆ. ಇದನ್ನೆಲ್ಲ ಸುಧಾರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರ. ಇದು ಅತ್ಯಂತ ಶುದ್ಧ ಸುಳ್ಳು ಅನ್ನೋದು ಇವತ್ತು ಸಾಬೀತಾಗ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನ ಚುನಾವಣೆ ಆಯೋಗದವರು ಸತ್ತಿದ್ದಾರೆ ಅಂತ ಹೇಳಿದ್ದಾರೆ.